ನಗರದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಕಡಿಮೆಯಾಗ್ತಾನೆ ಇಲ್ಲ. ಮಹಿಳೆಯರು ಬೀದಿಗಿಳಿದ್ರೂ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಿಲ್ಲ. ಅತ್ತ ತುಂಬಿದ ಕೆರೆ ಪಕ್ಕದಲ್ಲೇ ಇದ್ರೂ ನೂರಾರು ಮರ ಗಿಡಗಳು ಮಾತ್ರ ಒಣಗಿ ನಿಂತಿವೆ.
ಸಾಲು ಸಾಲು ಡ್ರಮ್ಗಳು, ನೀರು ಕಾಣದೆ ಒಣಗಿರುವ ನಲ್ಲಿಗಳು, ತಡರಾತ್ರಿ ಬರೋ ಅಲ್ಪ ಸ್ವಲ್ಪ ನೀರಿಗೆ ಕಾದು ಸುಸ್ತಾಗಿರುವ ಮಹಿಳೆಯರು ಖಾಲಿ ಕೊಡ ಹಿಡಿದು ಬೀದಿಗಿಳಿದಿದ್ದಾರೆ. ರಾಜಾಜಿನಗರದ ಚಾಮುಂಡಿ ನಗರ ಜನರ ಜಲಭವಣೆ ಅಷ್ಟಿಷ್ಟಲ್ಲ. ತಡರಾತ್ರಿ ಬರೋ ಅಲ್ಪ ಸ್ವಲ್ಪ ಕಾವೇರಿ ನೀರಿಗೆ ಜನರು ನಿದ್ದೆಗೆಟ್ಟು ಕಾಯುತ್ತಿದ್ರು. ಅಷ್ಟು ಹೊತ್ತು ಕಾದ್ರೂ ಬಳಕೆಗೆ ಸಾಕಾಗುವಷ್ಟು ನೀರು ಸಿಗ್ತಿಲ್ವಂತೆ. ಬೋರ್ವೆಲ್ಗಳು ಕೂಡ ಬತ್ತಿದ್ದು ಜನರು ಮತ್ತಷ್ಟು ಹೈರಾಣಾಗಿದ್ದಾರೆ. ಹಣ ಕೊಟ್ಟು ಟ್ಯಾಂಕರ್ ನೀರು ತರಿಸೋಕು ಆಗದೆ ಒದ್ದಾಡ್ತಿದ್ದಾರೆ. ಸಮಸ್ಯೆ ಕೇಳದ ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಕಿಡಿಕಾರುತ್ತಿದ್ದಾರೆ.
ನೈಟಲ್ಲಿ ಬಿಡ್ತಾರೆ, ಹನ್ನೆರಡು ಗಂಟೆಗೆ ಬರ್ತದೆ, ಎರಡೂವರೆಗೆ ನಿಲ್ಲಿಸ್ಬಿಡ್ತಾರೆ. ಏನು ಮಾಡೋದು? ನಮ್ಗೆ ಬರೋಷ್ಟೊತ್ತಿಗೆ ಅಲ್ಲಿ ನೀರು ನಿಂತೋಗ್ಬಿಡ್ತದೆ. ಅವ್ರು ಇವ್ರ ಮನೆಗೆ ಒಂದು ಐದು ಬಿಂದಿಗೆ ಹತ್ತು ಬಿಂದಿಗೆ ಇಟ್ಕೊಂಡು ಬಂದು ಡ್ರಮ್ ತುಂಬ್ಕೊಳ್ಳೋದು, ಕುಡಿಯೋಕೆ ಮಾಡ್ಕೊಳ್ಳೋದು, ಹಂಗೆ ಮಾಡ್ತಾಯಿದ್ದೀವಿ. ಒಂದು ತಿಂಗಳಿಂದ ವನವಾಸ ಪಡ್ತಾಯಿದ್ದೀವಿ ನೀರಿಗೆ. ನಾವು ವಯಸ್ಸಾಗೈತೆ, ಇನ್ನು ನಿದ್ದೆ ಕೆಟ್ಟರೆ ಕಾಯಿಲೆಗಳು ಬರ್ತದೆ. ಏನು ಮಾಡೋದು? ಯಾರಿಗೋಗಿ ಕೇಳೋದು? ಫೋನ್ ಮಾಡಿದ್ರೆ ಫೋನೇ ಎತ್ತೋದಿಲ್ಲ.
ನಗರದಲ್ಲಿ ಬಿಸಿಲಿನ ತಾಪ ಹೆಚ್ಚಾಗ್ತಾನೆ ಇದೆ. ಅಗರ ಕೆರೆ ನೀರಿನಿಂದ ತುಂಬಿದ್ರೂ ಕೆರೆ ಪಕ್ಕದಲ್ಲೇ ಇರುವ ಸಾವಿರಾರು ಮರಗಿಡಗಳು ಒಣಗುತ್ತಿವೆ. ಕೆರೆಗೆ ಅಳವಡಿಸಿರುವ ಪಂಪ್ಸೆಟ್ ಕೆಟ್ಟಿರೋದ್ರಿಂದ ಮರಗಿಡಗಳಿಗೆ ನೀರು ಸಿಗ್ತಿಲ್ಲ. ಪಂಪ್ಸೆಟ್ ರಿಪೇರಿ ಮಾಡಿಸಲು ಪಾಲಿಕೆ ಅಧಿಕಾರಿಗಳು ತಲೆಕೆಡಿಸಿಕೊಳ್ತಿಲ್ಲ.
ಇವರು ಇವಾಗ ಇಲ್ಲಿ ಕೆರೆ ಹತ್ರನೇ ಗಿಡಗಳು ಮರಗಳೆಲ್ಲ ಹಾಕಿದ್ದಾರೆ. ಇವಾಗ ಅದಕ್ಕೆ ನೀರು ಇಲ್ದೋದ್ರೆ ಇವಾಗೆಲ್ಲ ಡ್ರೈ ಆಗ್ತಾ ಇದೆ. ಇವ್ರು ಯಾಕೆ ನೀರ್ಗೆ ಹಾಕ್ತಾ ಇಲ್ಲ? ಅವರು ನೀರು ಹಾಕ್ದೋದ್ರೆ ಇದು ಮಾಡಿದ್ರೆ ಎಲ್ಲ ಮರಗಳೆಲ್ಲ ಸತ್ತೋಗ್ತಾ ಇದೆ. ಇವಾಗ ಹಸಿರೇ ಉಸಿರು ಅಂತೆಲ್ಲ ಹೇಳ್ತಾರೆ. ಇವಾಗ ಇರೋ ಹಸಿರೆಲ್ಲ ಹೊಂಟೋಗ್ತಾ ಇದೆ. ಈಗ ಬೆಂಗಳೂರೆಲ್ಲ ಉಷ್ಣಾಂಶ ಎಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಈ ಥರ ಇದರಲ್ಲಿ ಇವರು ನಿರ್ಲಕ್ಷ್ಯತೆ ಮಾಡಿ ಎಲ್ಲ ಮರಗಳು ಸತ್ತೋದಂದ್ರೆ ಸುಮ್ಮನೆ ಹಣ ವೇಸ್ಟ್ ಅಲ್ಲ.
ಏನೇ ಹೇಳಿ, ಈ ಬಾರಿಯ ಬೇಸಿಗೆ ಸಿಟಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದೆ. ವರುಣನ ದರ್ಶನವಿಲ್ಲದೆ ಎಲ್ಲರೂ ಒದ್ದಾಡ್ತಿದ್ದಾರೆ. ಶಾಂತಮೂರ್ತಿ ಜೊತೆ ವಿನಾಯಕ್ ಗುರವ್, ಟಿವಿ ನೈನ್, ಬೆಂಗಳೂರು.